4ನೇ ತರಗತಿಯ ಮಕ್ಕಳೇ, ಇದು ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ SA2 ಪ್ರಶ್ನೆ ಪತ್ರಿಕೆ. ವಿಷಯ ಇಂಗ್ಲಿಷ್, ಅವಧಿ 20 ನಿಮಿಷ, ಅಂಕಗಳು 10. First question, fill in the blanks with the correct answers. First ನೋಡೋಣ. It is raining, carrying dash umbrella. My father name dash. This picture's name. Struggle, new words dash. Rearrange the letters. ಇಲ್ಲಿ ಲೆಟರ್ಸ್ ಇದೆ, ಇದನ್ನು dash. Match the following. Karnataka, Tamil Nadu, Bharatanatyam, Kolata. Complete the poetry. Blat, moo, dash dash dash. 2 or 3 words answer the following questions. Write about Helen Keller. Do you like balloons? What colors do you like? ಮೇಲಿನ ಪ್ರಶ್ನೆಗಳಿಗೆ ಆನ್ಸರ್ ನೋಡ್ತಾ ಹೋಗೋಣ. First question, Han. My father name dash. ಅಲ್ಲಿಗೆ ನಿಮ್ಮ ತಂದೆ, ನಿಮ್ಮ ಫಾದರ್ಸ್ ನೇಮ್ ಅಲ್ಲಿಗೆ ಮೆನ್ಷನ್ ಮಾಡಬೇಕು. India traffic police. A long hard fight. Village. Poetry complete the poetry. Bleat like a lamb, baa baa baa, moo like a cow, moo moo moo. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಲೇಖನ ಚಿಹ್ನೆಗಳನ್ನ ಇಲ್ಲಿ ಹಾಕ್ತಾ ಹೋಗ್ಬೇಕು. ಇಲ್ಲಿ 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 ಇಲ್ಲಿ. 2 or 3 words answer following questions. Write about Helen Keller. ಇಲ್ಲಿ ನೀವು ಆನ್ಸರ್ನ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೋಡ್ಬೋದು. ಇನ್ನೂ ಜಾಸ್ತಿ ನಿಮಗೆ ಆನ್ಸರ್ ಬೇಕು ಅಂದರೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ನೀವು ನೋಡಿ ಮೆನ್ಷನ್ ಮಾಡ್ಕೋಬೋದು. Do you like balloons? What colour do you like ಅಂತ ಕೇಳಿದರೆ, yes, I like balloon of purple colour. ನಿಮಗೆ ಯಾವ ಕಲರ್ ಇಷ್ಟನೋ ಆ ಕಲರ್ ಇಲ್ಲಿಗೆ ಮೆನ್ಷನ್ ಮಾಡಬೇಕು. ಈಗ ನಾವು ಬ್ಲೂ ಪ್ರಿಂಟ್ ನೋಡ್ತಾ ಹೋಗೋಣ. ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ 2023-24 ಉದ್ದಿಷ್ಟವಾರು, ಪ್ರಶ್ನವಾರು ಮತ್ತು ಘಟಕವಾರು ಕೋಷ್ಟಕನ ಇಲ್ಲಿ ನೋಡ್ತಾ ಹೋಗೋಣ. ಫಸ್ಟು ಉದ್ದಿಷ್ಟವಾರು ಕೋಷ್ಟಕ. ಉದ್ದಿಷ್ಟವಾರು ಕೋಷ್ಟಕದಲ್ಲಿ ಉದ್ದಿಷ್ಟಗಳು, ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ, ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಸಂಖ್ಯೆಗಳು, ಅಂಕಗಳು, ಶೇಕಡ.
ಈಗ ಪ್ರಶ್ನವಾರ ಕೋಷ್ಟಕ, ಪ್ರಶ್ನವಿಧ, ವಸ್ತುನಿಷ್ಠ, ಕಿರು ಉತ್ತರ, ಪ್ರಬಂಧ ಮಾದರಿ ಉತ್ತರ. ಇದು ಪ್ರಶ್ನೆ ಸಂಖ್ಯೆಗಳು, ಅಂಕಗಳು, ಶೇಕಡ ನೋಡ್ಬೋದು. ಈಗ ಕ್ಲಿಷ್ಟತೆ ಮಟ್ಟ ಕೋಷ್ಟಕ, ಕ್ಲಿಷ್ಟತೆ ಮಟ್ಟ ಅತಿ ಸುಲಭ, ಸುಲಭ, ಕ್ಲಿಷ್ಟ. ಇದು ಪ್ರಶ್ನೆ ಸಂಖ್ಯೆ, ಅಂಕ, ಶೇಕಡ. ಈಗ ಈ ಮೇಗೆ ನಾವು ಸಂಬಂಧಪಟ್ಟಂತೆ ನೀಲಿ ನಕ್ಷೆನ ನೋಡೋಣ. ನಾವು ಇಲ್ಲಿ ನೋಡ್ಬೋದು. ಇಲ್ಲಿ ಇದು ನಾನು ಮೇಲೆ ತೋರಿಸಿದಂತಹ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತಹ ಒಂದು ನೀಲನಕಾಶೆ. ವಸ್ತುನಿಷ್ಠ, ಕಿರು ಉತ್ತರ, ಪ್ರಬಂಧ ಉತ್ತರ, ವಸ್ತುನಿಷ್ಠ, ಕಿರು ಉತ್ತರ, ಪ್ರಬಂಧ ಉತ್ತರ. ಇಲ್ಲಿ ನಾಲ್ಕಿದೆ: ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಅಂಕಗಳನ್ನ ನಾನು ಇವು ತೋರಿಸ್ತಾ ಹೋಗಿದ್ದೀನಿ. Thank you for watching video.